ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಹಾಗೆ ನೀನಿರಲು ಕಷ್ಟವೇ? ಅದೇ ರೀತಿ ನಿನ್ನ ಜೀವನವನ್ನು ನಿನ್ನ ಜೀವನವಾಗಿಯೇ ನಡೆಸುವುದು ಸುಲಭವಾಗಿಯೇ ಇರಬೇಕು. ಬೇರೆಯವರ ಜೊತೆ ತನ್ನನ್ನು ಹೋಲಿಸಿಕೊಂಡಾಗ ಅಥವಾ ಅವರ ಜೀವನವನ್ನು ತನ್ನದಾಗಿಸಿಕೊಳ್ಳಲು ಪ್ರಯತ್ನಿಸಿದಾಗ ಜೀವನ ಕಷ್ಟವೆಂದೆನಿಸುತ್ತದೆ. ನಿನ್ನ ಜೀವನ ನಿನಗೆ ನೆಮ್ಮದಿಯನ್ನು ನೀಡುತ್ತದೆ. ಯಾರು ಏನೇ ಮಾಡಿದರೂ ನೀನು ತೃಪ್ತಿಯಿಂದಿದ್ದರೆ ನಿನ್ನ ಜೀವನ ಸುಂದರವೆಂದೆನಿಸುತ್ತದೆ. ನೀನು ಕಲಿತ ಪಾಠಗಳು, ಜೀವನದಲ್ಲಿ ನಿನಗೆಯಾದ ಅನುಭವಗಳು ನಿನಗೆ ಶಕ್ತಿಯನ್ನು ನೀಡಿವೆ. ಗುರುವಿನ ದಾರಿ ಜ್ಞಾನ, ದಾನ, ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ಕಲಿಯಲು ಮತ್ತು ಕಲಿಸಲು ಸಿದ್ಧವಾಗಿರು. ನಿನ್ನಿಂದಾದಷ್ಟು ದಾನವನ್ನು ಮಾಡು. ಪ್ರೀತಿಯಿಂದ ಮತ್ತು ಕರುಣೆಯಿಂದ ವರ್ತಿಸು. ಜ್ಞಾನ, ದಾನ, ಪ್ರೀತಿಯಲ್ಲಿ ಭಕ್ತಿಯೂ ಇರುತ್ತದೆ. ಈ ಗುರುವಿನ ದಾರಿ ನಿನಗೆ ಸಿಕ್ಕಿರುವುದರಿಂದ ನೀನು ನೆಮ್ಮದಿಯಾಗಿರು. ನಿನ್ನ ಭಾರವನ್ನು ನನ್ನ ಮೇಲೆ ಹಾಕು. ನನ್ನ ಮಗುವೇ, ಎಲ್ಲ ದೇವರು ಒಂದೇ. ಎಲ್ಲ ದೇವರು ದೇವತೆಗಳ ಉದ್ದೇಶವೂ ಒಂದೇ. ಭಕ್ತಿಯೊಂದೇ ಶ್ರೇಷ್ಠವಾದುದು. ನಿಜವಾದ ಪ್ರೀತಿ, ನಿಜವಾದ ಭಕ್ತಿಗಿರುವ ಶಕ್ತಿ ಅಪಾರವಾದುದು. ಪ್ರತಿ ಹೆಜ್ಜೆಯಲ್ಲೂ ನಿನಗೆ ನನ್ನ ಆಶೀರ್ವಾದವಿದೆ. ನನ್ನ ಶಕ್ತಿ ನಿನ್ನ ಶಕ್ತಿಯಾಗಿದೆ. ಧೈರ್ಯವಾಗಿರು, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.